Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವೆಂಕಿ ಅವರು ಸಾಹಿತ್ಯನ, ನೀನು ಈ ಮನೇಲಿ ಇರೋದ್ ಬೇಡ, ಇಲ್ಲಿರೋರೆಲ್ಲ ರಾಕ್ಷಸರೇ, ನಿನ್ನನ್ನ ಏನಾದ್ರೂ ಮಾಡ್ಬಿಡ್ತಾರೆ ಬಮ್ಮ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರನ್ನ ವೆಂಕಿ ಅವರು ಕರ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಇಲ್ಲಿ ಕರ್ಣ ಅವರು ಏನು ಮಾತಾಡ್ದೆ ನಿಂತಿರ್ತಾರೆ. ಆಗ ಭರತ್ಗೆ ಟೆನ್ಷನ್ ಆಗುತ್ತೆ. ಅಣ್ಣ ಏನ್ ಮಾಡ್ತಿದ್ಯಾ ಅಣ್ಣ, ಏನು ಮಾತಾಡ್ದೆ, ಯಾಕಣ್ಣ ನಿಂತಿದ್ಯಾ? ಅದ್ಕೆ ಹೊರಟೋಗ್ತಿದಾರಣ್ಣ, ಯಾಕಣ್ಣ ಏನು ಮಾತಾಡ್ದೆ ನಿಂತಿದ್ಯಾ, ನೀನ್ ಹೋಗಿ ವಾಪಸ್ ಕರ್ಕೋ ಬಾ ಅಣ್ಣ, ಹೋಗ್ಬೇಡ ಅಂತ ಹೇಳು ಅಣ್ಣ ಅಂತ ಇಲ್ಲಿ ಭರತ್ ಅವರು ಕರ್ಣಗೆ ಹೇಳ್ತಾರೆ. ಹಾಗೆ ಅದು ಅವರು ಕೂಡ, ಹೌದು ಅಣ್ಣ, ಸಾಹಿತ್ಯ ಅವ್ರು ಹೋಗ್ತಿದ್ದಾರೆ, ನೀನ್ ಹೇಳಣ್ಣ, ನೀನ್ ಹೋಗ್ಬೇಡ ಅಂತ ಹೇಳಿದ್ರೆ ಅವ್ರು ಹೋಗಲ್ಲ ಅಂತ ಇಲ್ಲಿ ಅದು ಅವ್ರು ಕೂಡ ಕರ್ಣಂಗೆ ಹೇಳ್ತಾರೆ. ಯಾಕ್ ಕರ್ಣ ಈ ರೀತಿ ನಿಂತಿದ್ಯಾ, ಸಾಹಿತ್ಯ ಅಂದ್ರೆ ನಿನ್ ಪ್ರೀತಿ, ಅಷ್ಟ್ ಈಸಿಯಾಗಿ ಅವ್ರನ್ನ ಹೋಗೋದಕ್ಕೆ ಯಾಕ್ ಬಿಡ್ತಿದ್ಯಾ ಕರ್ಣ, ಪ್ಲೀಸ್ ಕರ್ಣ ಹೋಗಿ ವಾಪಸ್ ಕರ್ಕೊಂಬ ಹೋಗು ಅಂತ ಇಲ್ಲಿ ಸಿಂಚು ಕೂಡ ಕರ್ಣಂಗೆ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಕರ್ಣ ಅವ್ರು ಮಾತ್ರ ಸಾಹಿತ್ಯನೇ ನೋಡ್ತಿರ್ತಾರೆ. ಆ ಕಡೆ ಸಾಹಿತ್ಯ ಅವರು ಕರ್ಣ ಅವ್ರನ್ನೇ ನೋಡ್ತಿರ್ತಾರೆ. ಇಲ್ಲಿ ಕರ್ಣ ಅವ್ರಿಗೆ ಒಂದ್ ಒಂಥರ ಅನ್ಸ್ಬಿಟ್ಟು ಸಾಹಿತ್ಯ ಮುಖ ನೋಡ್ಕೊಂಡು ಸಾಹಿತ್ಯ ಅಂತ ಸಾಹಿತ್ಯನಿಂದ ಓಡಿ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅರುಂಧತಿ ಅವರು ಕರ್ಣ ಅಂತ ಜೋರಾಗಿ ಕೂಗ್ತಾರೆ. ಇಲ್ಲಿ ಕರ್ಣ ಅವರು ಇಡ್ತಿರೋ ಹೆಜ್ಜೆನ ಹಿಂದಕ್ಕಿಡ್ತಾರೆ. ಆ ಕಡೆ ಅರುಂಧತಿ ಅವರು, ಸಾಹಿತ್ಯ ನಿನ್ ಬಗ್ಗೆ ತುಂಬಾ ಕೆಟ್ಟಾಗಿ ಮಾತಾಡಿದಾಳೆ, ಅವಳಿಗೆ ಇನ್ನು ನಿನ್ ಬಗ್ಗೆ ಏನು ಗೊತ್ತಾಗಿಲ್ಲ, ನೀನು ಅವಳಿಂದೆ ಹೋಗಿ ಬೇಡ್ಕೊಳ್ಳೋದ್ರೆ ಯಾವ್ದೇ ಪ್ರಯೋಜನ ಇಲ್ಲ, ಯಾಕೆಂದ್ರೆ ಅವಳಿಗೆ ಆ ಯೋಗ್ಯತೆ ಇಲ್ಲ ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ಇಲ್ಲಮ್ಮ, ಅವರು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಇಲ್ಲ ಕರ್ಣ, ನೀನು ಅವಳ ಮುಂದೆ ಹೋಗಿ ಬೇಡ್ಕೊಳ್ಳೋದು ನಂಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ಇಲ್ಲಿ ಭರತ್ ಅವರು, ಯಾಕಮ್ಮ ಈ ತರ ಮಾತಾಡ್ತಿದ್ದೀರಾ, ಅಣ್ಣ ಅದ್ಕೆ ಬೇರೆ ಆಗೋದು ನಮ್ಗೆ ಇಷ್ಟ ಇಲ್ಲಮ್ಮ, ಅಣ್ಣ ಹೋಗೋಣ, ನೀನು ಹೋಗಿ ಅದ್ಕೆನ ಕರ್ಕೊಂಬ ಅಂತ ಇಲ್ಲಿ ಭರತ್ ಹೇಳ್ತಾರೆ. ಅದ್ಕೆ ನಿಮ್ ಜೊತೆ ಇದ್ರೆ ಮಾತ್ರ ನೀವು ಖುಷಿಯಾಗಿರೋದು, ಪ್ಲೀಸ್ ಹೋಗೋಣ ಅಂತ ಇಲ್ಲಿ ಭರತ್ ಹೇಳ್ಬೇಕಾದ್ರೆ ಇಲ್ಲಿ ಕರ್ಣ ಅವರು ಹೋಗಲ್ಲ ಅಂತ ತಲೆ ಅಲ್ಲಾಡ್ಸ್ಬಿಡ್ತಾರೆ. ಹೋಗೋಣ ಪ್ಲೀಸ್ ಅಂತ ಮತ್ತೆ ಭರತ್ ಹೇಳ್ದಾಗ ಇಲ್ಲಿ ಕರ್ಣ ಅವರು ಮತ್ತೆ ಹೋಗಲ್ಲ ಅಂತ ತಲೆ ಅಲ್ಲಾಡ್ಸ್ಬಿಡ್ತಾರೆ. ಆ ಕಡೆ ಸಾಹಿತ್ಯ ಅವ್ರಿಗೆ ಕರ್ಣ ಅವರು ಹೋಗಲ್ಲ ಅಂತ ತಲೆ ಅಲ್ಲಾಡ್ಸಿದ್ ನೋಡಿ ತುಂಬಾನೇ ಬೇಜಾರಾಗ್ಬಿಡುತ್ತೆ. ವೆಂಕಿ ಅವರು ಏನ್ ನೋಡ್ತಿದ್ಯಾ, ಹೋಗೋಣ ಬಾ ಅಂತ ಹೇಳಿ ಅಲ್ಲಿ ಸಾಹಿತ್ಯ ಅವ್ರನ್ನ ಕರ್ಕೊಂಡು ಹೊರಟೆ ಹೋಗ್ತಾರೆ. ಅಣ್ಣ ಹೋಗ್ತಾ ಇದಾರೆ, ಹೊರಟೆ ಹೋದ್ರು ಅಂತ ಇಲ್ಲಿ ಭರತ್ ಹೇಳಿದಾಗ ಇಲ್ಲಿ ಕರ್ಣ ಅವ್ರಿಗೆ ತುಂಬಾನೇ ಬೇಜಾರಾಗಿ ಕುಸ್ತು ಕೆಳಗಡೆ ಬಿದ್ದೋಗ್ತಾರೆ. ಇಲ್ಲಿ ವೆಂಕಿ ಅವರು ಸಾಹಿತ್ಯನ ತನ್ನ ಮನೆಗೆ ಕರ್ಕೊಂಡ್ ಬರ್ತಾರೆ. ಆಗ ಇಲ್ಲಿ ನಳಿನಿ ಅವರು ಥಮ್ಸ್ ಅಪ್ ಕೊಟ್ಟು ಎಲ್ಲ ಸಕ್ಸಸ್ ಆಯ್ತು ಅಂತ ಹೇಳ್ಬೇಕಾದ್ರೆ ವೆಂಕಿ ಅವರು ಥಮ್ಸ್ ಅಪ್ ಕೊಟ್ಟು ಎಲ್ಲ ಆಯ್ತು ಅಂತ ಹೇಳಿ ಇಲ್ಲಿ ನಾಟಕ ಶುರು ಮಾಡ್ತಾರೆ. ಆ ಕಡೆ ಸಾಹಿತ್ಯ ಅವರು ವೆಂಕಿನ ಕರ್ಕೊಂಡು ಒಳಗಡೆ ಹೋದಾಗ ಆಚೆ ನಳಿನಿ ಅವರು ಸ್ವರೂಪ್ನ ಏನು ಅಲ್ಲಿ ತುಂಬಾ ಜಗಳ ಆಯ್ತೇನೋ ಅಂತ ಸ್ವರೂಪ್ನ ನಳಿನಿ ಅವ್ರು ಕೇಳ್ತಿರ್ಬೇಕಾದ್ರೆ ಇಲ್ಲಿ ಸ್ವರೂಪ್ ಅವರು ಹೇಳ್ತಾರೆ, ನಿಂಗೆ ಅಷ್ಟೊಂದ್ ಕ್ಯೂರಿಯಾಸಿಟಿ ಇದ್ರೆ ಬರ್ಬೇಕಾಗಿತ್ತು ಅಂತ ಹೇಳಿದಾಗ ಇಲ್ಲಿ ನಳಿನಿ ಅವರು ಯಾಕೆ ಅವನ ಹತ್ರ ಬಂದು ಕೈಕಾಲ್ ಮುಗಿಸ್ಕೊಳಕ, ಕೈಕಾಲಾದ್ರೆ ಗಟ್ಟಿ ಇರ್ಬೇಕಲ್ಲ, ಅದಕ್ಕೋಸ್ಕರ ನಾನ್ ಬಂದಿಲ್ಲ ಅಂತ ನಳಿನಿ ಹೇಳ್ತಾರೆ ಹೇಳ್ತಾರೆ. ಇಲ್ಲಿ ಕ್ಯಾಪ್ಟನ್ ಅವರು ಇವನು ನಾಟಕ ಆಡ್ತಿದ್ದಾನೆ ಕಣವ ಸಾಹಿತ್ಯ, ಹೋಗಿ ಹೋಗಿ ಇವನ್ ಮಾತ್ ನಂಬ್ಕೊಂಡು ಬಂದಿದ್ಯಲ್ಲ, ಯಾರ್ ಜೊತೆ ಹೋಗಿ ಏನ್ ಜಗಳ ಆಡ್ಕೊಂಡ್ ಬಂದ್ನೋ, ಸುಮ್ನೆ ಆ ಕರ್ಣನ್ ತಲೆ ಕಟ್ಟಿದಾನೆ ಅಂತ ಇಲ್ಲಿ ಕ್ಯಾಪ್ಟನ್ ಸಾಹಿತ್ಯಂಗೆ ಹೇಳ್ತಾರೆ. ಆಗ ಇಲ್ಲಿ ವೆಂಕಿ ಅವರು ಅಲ್ಲ, ಅದ್ಯಾವಂದೋ ಮೇಲೆ ನಿಮ್ಗೆ ಅಷ್ಟೊಂದು ನಂಬಿಕೆ ಇದೆ, ಸ್ವಂತ ಮಗನ್ ಮೇಲೆ ನಂಬಿಕೆ ಇಲ್ವಲ್ಲ ಅಂತ ಇಲ್ಲಿ ವೆಂಕಿ ಕೇಳ್ತಾರೆ. ಇಲ್ಲಿ ಸ್ವರೂಪ್ ಅವರು ನಮ್ಗೆ ಕರ್ಣನ್ ಮೇಲೆ ನಂಬಿಕೆ ಜಾಸ್ತಿ, ಯಾಕೆ ಅಂದ್ರೆ ಅವ್ನ್ ಯಾವತ್ತು ನಿಮ್ಮಂತ ಕೆಟ್ಟ ಕೆಲ್ಸ ಮಾಡಲ್ಲ ಅಂತ ವೆಂಕಿ ವಿರುದ್ಧ ಸ್ವರೂಪ್ ಮಾತಾಡ್ದಾಗ ಸಾಹಿತ್ಯ ಅವರು ಸ್ವರೂಪ್ಗೆ ಬೈತಾರೆ. ಇಲ್ಲಿ ಸ್ವರೂಪ ಏನೋ ಹೀಗ್ ಮಾತಾಡ್ತಿದ್ಯಲ್ಲ, ಅಪ್ಪನ್ ಬಗ್ಗೆನೇ ಈ ತರ ಮಾತಾಡ್ತಿದ್ಯಲ್ಲ, ನಿಂಗ್ ಸ್ವಲ್ಪನೂ ಬುದ್ಧಿ ಇಲ್ವಾ? ಅಲ್ಲ ಕ್ಯಾಪ್ಟನ್, ನೀವು ಇದೇ ರೀತಿ ಮಾತಾಡ್ತಿದ್ದೀರಲ್ಲ, ಯಾಕೆಲ್ಲ ಹೀಗ್ ಮಾತಾಡ್ತಿದ್ದೀರಾ ಅಂತ ಸಾಹಿತ್ಯ ಕೇಳಿದಾಗ ಕ್ಯಾಪ್ಟನ್ ಹೇಳ್ತಾರೆ, ಹಾಗಲ್ಲಮ್ಮ, ಇವನ್ ಮಾತು ಹೆಂಗೆ ಅಂತ ಇವನ್ ಗುಣ ನಮ್ಗೆ ಚೆನ್ನಾಗ್ ಗೊತ್ತು, ನಾವೇನ್ ಚುಚ್ಚಿ ಮಾತಾಡ್ತಿಲ್ಲ, ಇವನ್ ಗುಣಗಾನ ಮಾಡ್ತಿದೀವಿ ಅಷ್ಟೇ ಅಂತ ಇಲ್ಲಿ ಕ್ಯಾಪ್ಟನ್ ಅವರು ಸಾಹಿತ್ಯಗೆ ಹೇಳ್ತಾರೆ. ಯಾರಿಗೊತ್ತು ತಾನೇ ತನ್ಗೆ ತಾನೇ ಓಡ್ಕೊಂಡು ಆ ಕರ್ಣನ್ ಮೇಲೆ ಎತ್ತಾಕೊಳ್ಳೋಕು ಎತ್ತಾಕೋದಿಕ್ಕೆ ಕಾಯ್ತಾ ಇರ್ತಾರೆ ಇಲ್ಲಿ ಅಂತ ಇಲ್ಲಿ ವೆಂಕಿ ಬಗ್ಗೆ ಸ್ವರೂಪ್ ಹೇಳ್ತಿದಂಗೆ ಸಾಹಿತ್ಯ ತುಂಬಾನೇ ಕೋಪ ಮಾಡ್ಕೊಂಡು ಸ್ವರೂಪ್ಗೆ ಬೈತಾರೆ. ಮಾತು ತುಂಬಾನೇ ಮಿತಿ ಮೀರ್ತಾ ಇದೆ. ನನ್ ಚಿಕ್ಕಪ್ಪ ಏನು ಅಂತ ನಂಗೆ ಚೆನ್ನಾಗ್ ಗೊತ್ತು, ಹಾಗೆ ಆ ಕರ್ಣ ಎಂತವನು ಅಂತ ನಂಗೆ ತುಂಬಾನೇ ಚೆನ್ನಾಗ್ ಗೊತ್ತು. ನನ್ನನ್ನ ಚಿಕ್ಕ ವಯಸ್ಸಿನ ಸಾಕಿ ಬೆಳೆಸಿರೋ ನಮ್ ಚಿಕ್ಕಪ್ಪನ ಬಗ್ಗೆ ನನ್ಗೆ ತುಂಬಾ ಚೆನ್ನಾಗ್ ಗೊತ್ತಿದೆ. ನಿನ್ನೆ ಮೊನ್ನೆ ಬಂದಿರೋ ಕರ್ಣನ್ ಬಗ್ಗೆ ನೀವೆಲ್ಲ ಇಷ್ಟೊಂದ್ ಪರವಾಗಿ ಮಾತಾಡ್ತಿದಿರಲ್ಲ, ನಿಮ್ಗೆಲ್ಲ ಬುದ್ಧಿ ಇಲ್ವಾ ಅಂತ ಇಲ್ಲಿ ಸಾಹಿತ್ಯ ಬೈತಾರೆ. ನಮ್ಮಂತವ್ರಿಗೆ ನೋವು ಕೊಡೋದು ಅವ್ರಿಗೆಲ್ಲ ಶೋಕಿ ಇದ್ದಂಗೆ ಅಂತ ಸಾಹಿತ್ಯ ಹೇಳ್ಬೇಕಾದ್ರೆ ಇಲ್ಲಿ ಕ್ಯಾಪ್ಟನ್ ಅಲ್ಲ ಕಮ್ಮ ಸಾಹಿತ್ಯ ನಮ್ಗೆ ಎಷ್ಟೊಂದ್ ಸಹಾಯ ಮಾಡಿದನಲ್ಲ ಅಂತ ಹೇಳಕ್ ಬರ್ಬೇಕಾದ್ರೆ ಕ್ಯಾಪ್ಟನ್ ಪ್ಲೀಸ್ ಸುಮ್ನಿದ್ಬಿಡಿ, ಈ ವಿಷಯದ ಬಗ್ಗೆ ಚರ್ಚೆ ಬೇಡ, ನೀವ್ ಯಾರೇ ಕರ್ಣನ್ ಪರವಾಗಿ ಮಾತಾಡಿದ್ರು ನಾನ್ ಅದನ್ನ ನಂಬೋ ಪರಿಸ್ಥಿತಿ ನಾನಿಲ್ಲ ಅಂತ ಸಾಹಿತ್ಯ ಹೇಳ್ಬಿಡ್ತಾರೆ. ಆಗ ಸ್ವರೂಪ್ ಅವ್ರಿಗೆ ಸಾಹಿತ್ಯದ ಮಾತ್ ಕೇಳಿ ತುಂಬಾನೇ ಕೋಪ ಬರ್ತಿರುತ್ತೆ. ನೀನ್ ಇವತ್ತು ಈ ತರ ಅಪ್ಪನ್ ಪರವಾಗಿ ಮಾತಾಡ್ತಿದ್ಯಾ, ಆದ್ರೆ ಯಾವತ್ತೋ ಒಂದಿನ ನಿನ್ಗೆ ಸತ್ಯ ಗೊತ್ತಾದಾಗ ನೀನೆ ಪಶ್ಚಾತ್ತಾಪ ಪಶ್ಚಾತ್ತಾಪ ಪಡ್ತೀಯ. ಇವಾಗ ನಮ್ಮ ಹತ್ರ ಯಾವ್ದೇ ಪ್ರೂಫ್ ಇರ್ಬೋದು, ಆದ್ರೆ ಮುಂದಕ್ಕೆ ಕಳ್ಳ ಸಿಗಾಕೊಂಡೆ ಸಿಗಾಕೋತಾನೆ, ಗುಡ್ ನೈಟ್ ಅಂತ ಹೇಳಿ ಸ್ವರೂಪ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ವೆಂಕಿ ಅವರು ನಾಟಕ ಶುರು ಮಾಡ್ತಾರೆ. ನಾನು ಅಪ್ಪಂಗೆ ಜನ್ಮ ಕೊಟ್ಟಿದ್ದೀನಿ, ಹಾಗೆ ನನ್ಗೆ ಜನ್ಮ ಕೊಟ್ಟು ಅಪ್ಪ ಇಬ್ರು ನನ್ ಮಾತ್ನ ಕೇಳ್ತಾನೆ ಇಲ್ಲ, ಎಂತ ನತದೃಷ್ಟ ನಾನು, ನೀನಾಗ ನನ್ ಮಾತ್ ಕೇಳ ಕೇಳ್ತೀಯಮ್ಮ ಅಂತ ಇಲ್ಲಿ ಸಾಹಿತ್ಯಂಗೆ ಕೇಳಿದಾಗ, ಹೌದು ಚಿಕ್ಕಪ್ಪ, ನಾನ್ ನಿಮ್ಮನ್ನ ನಂಬೇ ನಂಬ್ತೀನಿ, ನಾನ್ ಯಾವತ್ತೂ ಆ ಕರ್ಣನ ನಂಬಲ್ಲ, ನೀವು ರೆಸ್ಟ್ ಮಾಡಿ ಅಂತ ಹೇಳಿ ಈ ಸಾಹಿತ್ಯ ಅವರು ವೆಂಕಿನ ಕರ್ಕೊಂಡೋಗಿ ಒಂದ್ ಕಡೆ ರೂಮಲ್ಲಿ ಬಿಡ್ತಾರೆ. ಆ ಕಡೆ ಕರ್ಣ ಅವರು ಸಾಹಿತ್ಯ ಬಿಟ್ಟೋಗಿದ್ದನ್ನ ನೆನಪಿಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ಬೇಕಾದ್ರೆ ಇಲ್ಲಿ ಅರುಂಧತಿ ಅವರು ಪಾಪಮ್ಮನ ಕರ್ಕೊಂಡ್ಬಂದು, ನೋಡಿ ಪಾಪಮ್ಮ, ಪಾಪ ಪಾಪಮ್ಮ, ನೋಡಿ ನಿಮ್ ಮುದ್ದಾದ ಮುದ್ದಿನ ಮೊಮ್ಮಗ ಎಷ್ಟು ಬೇಜಾರಲ್ಲಿದ್ದಾನೆ ನೋಡಿ ನೀವೇ. ಸಿಚುಯೇಷನ್ ಹೇಗಿದೆ ಗೊತ್ತಾ ಪಾಪಮ್ಮ, ಈಗ ಅಕ್ವೇರಿಯಂ ಇಂದ ಮೀನನ್ ತೆಗೆದು ಹೊರಗಡೆ ಹಾಕ್ದಾಗ ಹೇಗೆ ವಿಲವಿಲ ಅಂತ ಒದ್ದಾಡುತ್ತಲ್ಲ, ಆ ರೀತಿ ನಿಮ್ಮ ಮಗ ವಿಲವಿಲ ಅಂತ ಒದ್ದಾಡ್ತಿದ್ದಾನೆ. ಇದು ನೋಡೋದಕ್ಕೆ ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಪಾಪಮ್ಮ ಅಂತ ಇಲ್ಲಿ ಅರುಂಧತಿ ಅವರು ಪಾಪಮ್ಮಂಗೆ ಹೇಳ್ತಾರೆ. ಇನ್ನು ಮುಗ್ದಿಲ್ಲ ಪಾಪಮ್ಮ, ಇವಾಗ ಶುರು ಆಗಿದೆ. ನಿನ್ನ ಮೊಮ್ಮಗ ಅಲ್ಲ ಅಲ್ಲ ಅಲ್ಲ, ನನ್ನ ಸೌತಿ ಮಗನ್ನ ಇನ್ನೊಂದು ಹರಳಕ್ಕೆ ನಾನು ರೆಡಿ ಆಗಿದ್ದೀನಿ, ಅವ್ನ್ ಯಾವಾಗ್ಲೂ ಜೀವನದಲ್ಲಿ ಖುಷಿಯಾಗಿರಕಂತೂ ನಾನಂತೂ ಬಿಡಲ್ಲ ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ಇಲ್ಲಿ ಅರುಂಧತಿ ಅವರು ಪಾಪಮ್ಮನ ಹತ್ರ ಅನುರಾಧ ಬಗ್ಗೆ ಹೇಳ್ತಾರೆ. ಅಯ್ಯೋ ಪಾಪಮ್ಮ, ಆ ಅನುರಾಧನು, ಅಯ್ಯೋ ನನ್ ಸೊಸೆ ಕಳ್ಸಿದೀನಿ, ಅವಳೊಂದು ಶಕ್ತಿ ಅಂತೆ, ಮಣ್ಣು ಮಸಿ ಅಂತ ಎಷ್ಟು ಪುಂಗುದ್ಲು ಗೊತ್ತಾ, ಕೇಳಿ ಕೇಳಿ ನಂಗೆ ಸಾಕಾಯ್ತು. ನೋಡು ಪಾಪ ಅವನ್ ಮಗನ್ ಪರಿಸ್ಥಿತಿ ಹೀಗಾಗಿದೆ ಅಂತ ಅವ್ಳಿಗೆ ಇನ್ನೂ ಗೊತ್ತೇ ಇಲ್ಲ ಅಂತ ಇಲ್ಲಿ ಅರುಂಧತಿ ಅವರು ಕರ್ಣನ ನೋಡ್ಕೊಂಡು ಆಡ್ಕೋತಿರ್ತಾರೆ. ಅವಳು ಹೇಳ್ತಿರೋ ಶಕ್ತಿನ ಚಿಟ್ಕೆ ಹೊಡಿಯೋದಂಗೆ ನಾನು ಮನೆಯಿಂದ ಆಚೆ ಹಾಕ್ಬಿಟ್ಟೆ ಅಂತ ಇಲ್ಲಿ ಅರುಂಧತಿ ಹೇಳ್ತಿರ್ತಾರೆ. ಪಿಕ್ಚರ್ ಅಭಿ ಬಾಕಿ ಮೇರೆ ದೋಸ್ತ್ ಅನ್ನೋ ಹಾಗೆ ಪಾಪಮ್ಮ ಇನ್ನೂ ಪಿಕ್ಚರ್ ಮುಗ್ದಿಲ್ಲ, ಇನ್ನೂ ತುಂಬಾನೇ ಇದೆ, ಎಂಜಾಯ್ ಮಾಡ್ಕೊಂಡಿರಿ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕರ್ಣ ನೋಡ್ಕೊಂಡು ನಗ್ತಿರ್ತಾರೆ. ಆ ಕಡೆ ಕರ್ಣ ಅವ್ರು ಮಾತ್ರ ತುಂಬಾ ಬೇಜಾರಲ್ಲಿರ್ತಾರೆ. ಆ ಕಡೆ ನಳಿನಿ ಹಾಗೂ ವೆಂಕಿ ಅವರು ಮಾತಾಡ್ತಿರ್ತಾರೆ. ಇಲ್ಲಿ ವೆಂಕಿ ಅವರು ನಳಿನಿಗೆ ಬೈತಿರ್ತಾರೆ, ಅಲ್ಲ ಕಣೆ ಆ ರಿಷಿ ರಾಡ್ ಕೊಡು ಓಡ್ಯಾಕೆ ಅಂದ ತಕ್ಷಣ ನೀನ್ ಹಾಕೊಟ್ಬಿಡುತ್ತಾನೆ, ನೀನೇನ ಸತಿ ಸಾವಿತ್ರಿ ಅಂತ ಹೇಳಿ ಬೈತಿರ್ತಾರೆ. ಇನ್ನೇನ್ ಮಾಡ್ಲಿ, ಹೇಗೋ ದುಡ್ಡು ಬರುತ್ತೆ ಅಂತ ಹೇಳಿದ್ರಲ್ಲ ಅದಕ್ಕೆ ಹೋದೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ಮಾತಾಡ್ತಿರ್ತಾರೆ. ಹಾಗೆ ಸರಿ ಇವಾಗ ರಿಷಿಗ್ ಫೋನ್ ಮಾಡ್ಬಿಟ್ಟು ಹೇಳ್ಬಿಡೋಣ ಅಂತ ನಳಿನಿ ಹೇಳ್ದಾಗ ಇಲ್ಲಿ ವೆಂಕಿ ಅವರು ರಿಷಿಗೆ ಫೋನ್ ಮಾಡಿ, ನಾನು ಸಾಹಿತ್ಯ ನಮ್ಮನೆ ಕರ್ಕೊಂಡ್ ಬಂದಾಯ್ತು, ಈಗ ಅಲ್ಲ ಆ ಬ್ಲಾಕ್ ರೋಸ್ ಅಷ್ಟೊಂದ್ ದುಡ್ಡು ಕೊಟ್ಟು ಯಾಕೆ ಇವಳನ್ನ ಕರ್ಕೊಂಡ್ ಬರಕ್ ಹೇಳ್ದ ಅಂತ ಹೇಳ್ದಾಗ ಇಲ್ಲಿ ರಿಷಿ ನಿಮ್ಗೆ ಅದೆಲ್ಲ ಬೇಕಾಗಿಲ್ಲ, ಬ್ಲಾಕ್ ರೋಸ್ಗೆ ಒಟ್ನಲ್ಲಿ ರಿಷಿ ಹಾಗೂ ಕರ್ಣ ದೂರ ಆಗ್ಬೇಕು, ಅದನ್ನ ನೀವು ಮಾಡಿದೀರಾ, ನಾನು ನಿಮ್ಗೆ ದುಡ್ಡು ಕೊಟ್ಟಿದ್ದೀನಿ ಅಷ್ಟೇ ಹೇಳ್ತಾರೆ. ನಾನು ನಿಮ್ ಮನೆ ಹತ್ರನೇ ಇದ್ದೀನಿ ಅಂತ ಹೇಳ್ತಿದಂಗೆ ಇಲ್ಲಿ ವೆಂಕಿಗೆ ತುಂಬಾ ಶಾಕ್ ಆಗುತ್ತೆ. ಅಲ್ಲ ಕಣಯ್ಯ, ನೀನೇನಯ್ಯ ನಮ್ಮ ಮನೆ ಹತ್ರ ಮಾಡ್ತಿದ್ಯಾ ಅಂತ ಹೇಳಿದಾಗ ಇಲ್ಲಿ ರಿಷಿ ಹೇಳ್ತಾರೆ, ನಾನು ಈಗ ಸಾಹಿತ್ಯ ಮನೆಗ್ ಬಂದಿರೋದ್ರಿಂದ ಇಲ್ಲಿ ಏನೇನಾಗುತ್ತೆ ಅಂತ ಎಲ್ಲ ಬ್ಲಾಕ್ ಅಪ್ಡೇಟ್ ನ ಬ್ಲಾಕ್ ರೋಸ್ಗೆ ಕೊಡ್ಬೇಕು, ಹಾಗಾಗಿ ಇಲ್ಲಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಹಿಂದೆ ತಿರ್ಗಿ ನೋಡಿದ್ರೆ ಅಲ್ಲಿ ಸಾಹಿತ್ಯ ಅವರು ನಿಂತಿರ್ತಾರೆ. ನೀನೇನ್ ಮಾಡ್ತಿದ್ಯಾ ಇಲ್ಲಿ ಅಂತ ಸಾಹಿತ್ಯ ಕೇಳಿದಾಗ, ಸಾಹಿತ್ಯ ಹೇಗಿದ್ದೀರಾ ಅಂತ ಇಲ್ಲಿ ರಿಷಿ ಕೇಳ್ತಾನೆ. ಅದೆಲ್ಲ ಬೇಕಾಗಿಲ್ಲ, ನಿನ್ಗೆ ನಮ್ಮ ಮನೆ ಹತ್ರ ಕೆಲ್ಸ ಅಂತ ಹೇಳಿದಾಗ ರಿಷಿ ಅವ್ರು ಹೇಳ್ತಾರೆ, ಏನಿಲ್ಲ ಸಾಹಿತ್ಯ, ಹೀಗೆ ಹೋಗ್ತಿದ್ದೆ, ಯೋಗಕ್ಷೇಮ ವಿಚಾರಿಸ್ಕೊಳಕ್ ಬಂದೆ ಅಂತ ಹೇಳಿದಾಗ, ಯೋಗಕ್ಷೇಮ ವಿಚಾರಿಸ್ಕೊಳಕ್ ನೀವೇ ನಮ್ ಸಂಬಂಧಿಕರ, ಅದ್ ಸರಿ ನಮ್ಮನೆ ಮುಂದೆ ನಿಂತ್ಕೊಂಡು ಯಾರ್ದೋ ಜೊತೆ ಫೋನ ಮಾತಾಡ್ತಿದ್ರಲ್ಲ ಯಾರ್ ಜೊತೆ ಅಂತ ಇಲ್ಲಿ ಸಾಹಿತ್ಯ ರಿಷಿಗೆ ಪ್ರಶ್ನೆ ಮಾಡ್ತಾರೆ. ಅದು ಅದು ಅಂತ ಇಲ್ಲಿ ರಿಷಿ ಹೇಳ್ಬೇಕಾದ್ರೆ ಇಲ್ಲಿ ಸಾಹಿತ್ಯ ಅವರು ತುಂಬಾ ಕೋಪದಲ್ಲಿ, ಹೇಳಿ ರಿಷಿ ಯಾರ್ ಜೊತೆ ಮಾತಾಡ್ತಿದ್ರಿ ಅಂತ ಹೇಳಿದಾಗ ಇಲ್ಲಿ ರಿಷಿ ನನ್ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ ಅಂತ ಹೇಳ್ತಾರೆ. ಏನೆಲ್ಲ ಗಾಡಿಲಿ ಹೋಗ್ತಿದ್ದೆ, ನನ್ ಫ್ರೆಂಡ್ ಕಾಲ್ ಮಾಡ್ದ, ಸೈಡ್ ನಿಲ್ಸಿ ಇಲ್ಲೇ ಮಾತಾಡ್ತಿದ್ದೆ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಇಲ್ಲಿ ಸಾಹಿತ್ಯ ಅವ್ರಿಗೆ ರಿಷಿ ಮೇಲೆ ತುಂಬಾ ಅನುಮಾನ ಶುರು ಆಗುತ್ತೆ. ಆ ಕಡೆ ಬೆಳಿಗ್ಗೆ ಆಗುತ್ತೆ. ಇಲ್ಲಿ ಕರ್ಣ ಹಾಗೂ ಭರತ್ ಮಾತಾಡ್ತಿರ್ತಾರೆ. ಇಲ್ಲಿ ಭರತ್ ಕರ್ಣಂಗೆ ಬೈತಾರೆ, ಅಲ್ಲ ಅಣ್ಣ ನಿನ್ನೆ ಒಂದ್ ಮಾತಾಡ್ದೇನೋ ಮಾತಾಡ್ದೆ ಹಾಗೆ ಸುಮ್ನೆ ಇದ್ದಲ್ಲ ಅಣ್ಣ ಅಂತ ಇಲ್ಲಿ ಭರತ್ ಕೇಳಿದಾಗ ಕರ್ಣ ಅವರು ಏನ್ ಮಾಡೋದು ಭರತ್, ಪರಿಸ್ಥಿತಿ ಹಾಗಿತ್ತಲ್ಲ, ಅಮ್ಮನ್ ಮಾತ್ ಮೀರಕ್ ಆಗಲ್ವಲ್ಲ ಅದಕ್ಕೆ ಸುಮ್ನಿದ್ದೆ, ಆದ್ರೂ ನೆನ್ನೆ ನಡೆದಿರೋದೆಲ್ಲ ಯೋಚನೆ ಮಾಡಿದ್ರೆ ನಾವ್ ಅನ್ಕೊಳ್ಳೋ ಅಷ್ಟು ಇದು ಸಿಂಪಲ್ ಅಲ್ಲ ಭರತ್. ಅಲ್ಲ ವೆಂಕಟೇಶ್ ಮಾವ ನಾನ್ ಹೊಡ್ದೆ ಅಂತ ಯಾಕ್ ಸುಳ್ಳು ಹೇಳಿದ್ರು, ಸಾಹಿತ್ಯ ಮುಂದೆ ಹೋಗಿ ಯಾಕಷ್ಟು ನಾಟಕ ಆಡಿದ್ರು, ಏನೋ ಪ್ಲಾನ್ ಮಾಡ್ಕೊಂಡೆ ಮಾಡ್ತಿರ್ಬೇಕು ಅಂತ ಇಲ್ಲಿ ಕರ್ಣ ಹೇಳಿದಾಗ ಭರತ್ ಅವರು ಬೈತಾರೆ, ಇನ್ನೇನ್ ಪ್ಲಾನ್ ಇದೆ ಅಣ್ಣ, ನಿಮ್ಮನ್ನು ಮತ್ತೆ ಅದಕ್ಕೇನೋ ದೂರ ಮಾಡ್ಬೇಕಾಗಿತ್ತು, ಅವ್ರ ಪ್ಲಾನ್ ಸಕ್ಸಸ್ ಆಯ್ತು ಅಷ್ಟೇ ಅಂತ ಇಲ್ಲಿ ಭರತ್ ಹೇಳ್ತಾರೆ. ಆದ್ರೂ ಅಣ್ಣ ನೀವ್ ಅಷ್ಟು ಈಸಿಯಾಗಿ ಅದಕ್ಕೇನೋ ಹೋಗೋದಕ್ಕೆ ಬಿಡಬಾರ್ದಾಗಿತ್ತು ಅಂತ ಭರತ್ ಹೇಳ್ತಾರೆ. ಅಲ್ಲ ಭರತ್ ಅಮ್ಮ ಅಂತ ಹೇಳಕ್ ಬರ್ಬೇಕಾದ್ರೆ ಇಲ್ಲಿ ಭರತ್ ಹೇಳ್ತಾರೆ, ಸುಮ್ನಿರಣ್ಣ, ಏನ್ ಅಮ್ಮ ಏನೋ ಬೇಕು ಅಂತ ನಿಮ್ಮಿಬ್ರನ್ನ ದೂರ ಮಾಡಕ್ಕೋಸ್ಕರ ಆತರ ಮಾತಾಡಿದ್ರ, ಅದಕ್ಕೆ ರೂಢಾಗಿ ನಿಮ್ ಬಗ್ಗೆ ಮಾತಾಡಿದಕ್ಕೆ ಅಮ್ಮ ಹಾಗ್ ಮಾತಾಡಿದಾರೆ ಅಷ್ಟೇನೆ ಇಲ್ಲಿ ಭರತ್ ಹೇಳ್ತಾರೆ. ಆಗ ಕರ್ಣ ಅವರು, ಹೌದು ಭರತ್ ನೀನ್ ಹೇಳ್ತಿರೋದು ಸರಿ, ನಾನು ಅಷ್ಟು ಈಸಿಯಾಗಿ ಸಾಹಿತ್ಯ ಹೋಗೋದನ್ನ ಬಿಡ್ಬಾರ್ದಾಗಿತ್ತು, ನಾನ್ ತಡಿಬೇಕಾಗಿತ್ತು, ಈಗ ಯಾರೇ ಬಂದ್ರು ಅಷ್ಟೇ, ಯಾರೋ ನಮ್ಮಿಬ್ರು ಮತ್ತೆ ಪ್ಲಾನ್ ವೆಂಕಿ ಮಾವಂಗ್ ಹೇಳಿ ಕೆಲಸ ಮಾಡಿಸ್ತಿದ್ದಾರೆ. ಇವತ್ತೇನಾದ್ರೂ ಅಷ್ಟೇನೆ, ನಾನ್ ಹೋಗಿ ಸಾಹಿತಿನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಇಲ್ಲಿಗೆ ಇಲ್ಲಿ ಕರ್ಣ ಅವರು ಹೋಗ್ತಾರೆ. ಆಗ ಬರ ಸರಿ ಅಣ್ಣ ಹೋಗಿ ಕರ್ಕೊಂಬಾ ಅಂತ ಹೇಳ್ತಾರೆ. ಇದನ್ನೆಲ್ಲ ಅರುಂಧತಿ ಹಾಗೂ ಪ್ರಸನ್ನ ನೋಡ್ತಿರ್ತಾರೆ. ಪ್ರಸನ್ನ ಅವರು ನೋಡ್ಕೋತಿರ್ತಾರೆ. ಆಗ ಅರುಂಧತಿ ಅವ್ರು ಕೇಳಿಸ್ಕೊಂಡ ಏನೋ ಹುಳಿ ಹಿಂಡ್ತಿದಾರೆ ಅಂತ ಮಾತಾಡ್ತಿದ್ರು. ಅವ್ರು ಗೊತ್ತಿಲ್ಲ, ಹುಳಿ ಹಿಂಡ ಜೊತೆ ಸ್ವಲ್ಪ ಖಾರನು ಹಾಕಿ ಚೆನ್ನಾಗಿ ಮಸಾಲೆ ತರ ಮಾಡ್ತಿದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಇವತ್ತು ಅವ್ರಿಗೆ ಸ್ವಲ್ಪ ಖಾರನ ಮುಟ್ಟಿಸ್ಬೇಕು ಅಂತ ಇಲ್ಲಿ ಅರುಂಧತಿ ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.